Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ನಮ್ಮಮ್ಮನ ಮನೆಗೆ ಬಂದೆ. ಬಂದು ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು, ಈಗ ರಜೆ ಅಲ್ವಾ, ಹಾಗಾಗಿ. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಪ್ಪು ಮಲ್ಕೋತಾ ಇದ್ದಾನೆ. ಅವನು ಎತ್ಕೋಬೇಕಂದ್ರೆ ಬರಲಿಲ್ಲ. ಸೊ ನಮ್ಮದು ಕೂಡ ಈಗ ಜಸ್ಟ್ ಸ್ನಾನ ಆಯಿತು. ಸ್ನಾನ ಮುಗಿಸ್ಕೊಂಡು ಸೊ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ರೂಮಿಗೆ ಹೋಗ್ತಾ ಇದ್ದೀನಿ, ಕಿಚನ್ ರೂಮ್ಗೆ. ಸೊ ಏನು ಮಾಡಿ
ನಾವು ತಲೆ ನೋಡಿದ್ರೆ ನಾವು
ಯಾ?
ಬೈತಾಳ, ಬೈತಾಳ ಸುಮ್ಮನೆ.
ಗುಂಡು. ಸೊ ಇವತ್ತಿನ ತಿಂಡಿ ಬಂದ್ಬಿಟ್ಟು ಮನೆಯಲ್ಲಿ ಇಡ್ಲಿ ಇಡ್ಲಿ ಮಾಡಿದ್ದಾರೆ. ಸೊ ಇಲ್ಲಿ ಇಡ್ಲಿ ರೆಡಿ ಮಾಡಿದ್ದಾರೆ. ಇಲ್ಲಿ ಸಾರು. ಇಡ್ಲಿ ಆಮೇಲೆ ಸೊ ವಡ ಕಾಂಬಿನೇಷನ್ ಬಂದ್ಬಿಟ್ಟು ವಡ, ಇಡ್ಲಿ, ವಡ, ಸಾಂಬಾರ್, ಚಟ್ನಿ.
ಕುಡ್ದಕ್ಕೆ.
ಹಾಗೆ ಅನ್ಸಲ್ ಪುಟಿ, ನ್ಯಾಚುರಲ್ಲೇ ಇರಬೇಕು, ಹೌದಿಲ್ಲ? ಹೌದು. ಅಸಹ್ಯ ಹಿಂಗೇನೂ ಇಲ್ಲ, ನ್ಯಾಚುರಲ್ಲೇ ಇರಬೇಕು ಅಂದೆ. ಆವಾಗ್ಲಿಂದ ಬೆಳಗ್ಗೆಯಿಂದ ಮಲಗಿಸ್ಬೇಕು ಮಲಗಿಸ್ಬೇಕಂತ ಸ್ನಾನ ಮಾಡದೆ ಅಷ್ಟೇ ಕೂತಿದ್ದಾಳೆ.
ಫ್ರೆಂಡ್ಸ್, ದಿನ ಬೆಳಗ್ಗೆ ತಿಂತಾಳೆ ಇದು ಇವಳು. ಡಯಟ್ ಮಾಡ್ತಿದ್ದಾಳೆ.
ಅವ ಮಲ್ಕೋತಾನೆ ಇಲ್ಲ. ಮಲಗಿಸ್ಬೇಕು ಮಲಗಿಸ್ಬೇಕು ಅಂದ್ಕೊಂಡು ಸ್ನಾನ ಮಾಡದೆ ಅಷ್ಟೇ ಕೂತಳು. ಸೊ ಮಲ್ಕೊಂಡು ಇನ್ನ ಈಗ ಜಸ್ಟ್ ಸೊ ಅವ್ನಿಗೆ ಹಾಕ್ಬಿಟ್ಟು ಅವಳು ಕೂಡ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಇನ್ನೂ ನಾಷ್ಟ ಮಾಡಿಲ್ಲ. ಅಷ್ಟಕ್ಕೆ ಇಟ್ಟಿದ್ದೀವಲ್ವ. ಸೊ ಅವಳು ಕೂಡ ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು. ಅದು ಏನೋ ಹಾಕು.
ಚಂದ ಕಾಣ್ತಾವ ಮಾಡಿ. ಅಂದ್ರೆ ಗೋಲ್ಡ್ ಮಾಡಿಸ್ಬೇಕ ಹಾಕೋ ಹಾಕೋ ಅಂತ ನಾ ಹಾಕೊಂಡಿರ್ಲಿಲ್ಲ. ಗೋಲ್ಡ್ ಇದು ಮಾಡಿಸ್ಬೇಕು ಹಾಕೋ ಹಾಕೋ ಅಂತ ಹಾಕೊಂಡಿರ್ಲಿಲ್ಲ. ಸುಮ್ಮನೆ ನಿನ್ನೆ ನೋಡೋಣ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದೆ. ಚಂದ ಅನ್ಸ್ಲತ್ತಲ್ಲ. ಇದಕ್ಕಿನ್ನೂ ಜಾಗ ಅವು ಚಂದ ಅನಿಸ್ತಾವ ಅವೇ ಅನ್ಸ್ಲ. ಅವಾಗಿಂದ ಆಯ್ತು ಹಾಕಿದ್ರ ಮುಟ್ಟಿನಿಲ್ಲ.
ಫ್ರೆಂಡ್ಸ್, ಇನ್ನೂ ನಾಷ್ಟ ಮಾಡ್ತಾಯಿದ್ದೀವಿ. ಅವಳು ಕೂಡ ಸ್ನಾನ ಮುಗಿಸ್ಕೊಂಡು ಬಂದಳು. ಸೊ ಇಡ್ಲಿ, ಸಾಂಬಾರು, ಚಟ್ನಿ ಹಾಗೆ ವಡ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಓಕೆ, ಇನ್ನು ಬ್ರೇಕ್ಫಾಸ್ಟ್ ಅಂತೂ ಆಯಿತು. ಇನ್ನು ಅದಾದಮೇಲೆ ಅಪ್ಪು ನೋಡಿ ನಡೀತಾ ಇದ್ದ. ಸೊ ಗುಂಡೆ ಅಂತ ಕರೀತಾರೆ ಇವನಿಗೆ. ನಾನು ಗುಂಡು ಗುಂಡು ಅಂತ ಹೇಳಿ ಕರಿತಾ ಇರ್ತೀನಿ. ಅವನು ನಡೀತಾ ಇದ್ದ, ಅಂದರೆ ಹೆಜ್ಜೆ ಇಡ್ತಾ ಇದ್ದ, ಹಾಗೆ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದ್ದ. ಸೊ ಫಸ್ಟ್ ನಡೀತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಅವನ ಬ್ಯಾಕ್ ಅಂತಂದರೆ ಈ ಕಡೆ ನಮ್ಮ ತಂಗಿ, ನಮ್ಮ ಅತ್ತಿಗೆ ಎಲ್ಲರೂ ನಿಂತಿದ್ರು, ಯಾಕಂದರೆ ಬಿದ್ದರೆ ಹಿಡಿಯೋದಕ್ಕೆ. ಸೊ ಇನ್ನು ಅದಾದಮೇಲೆ ಅವನು ನಡೆದು ಸುಸ್ತಾಗಿ ಮೈಯೆಲ್ಲ ಒದ್ದೆ ಮಾಡ್ಕೊಂಡ್ಬಿಟ್ಟಿದ್ದ, ನೀರೆಲ್ಲ ಆಟಾಡಿ. ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಿಬಿಟ್ವಿ. ಅದಾದಮೇಲೆ ಅವ್ರ ಪಪ್ಪ ಬೇರೆ ಬಂದುಬಿಟ್ರು. ಅವ್ರು ಬಂದಮೇಲೆ ಆಯ್ತು, ಇನ್ನು ಯಾರ ಹತ್ರನೂ ಹೋಗೋದೇ ಇಲ್ಲ, ಇನ್ನು ಅವ್ರ ಹತ್ರನೇ ಇದ್ದುಬಿಡ್ತಾನೆ. ಅಂದರೆ ಬಾಯ್ಸ್ ಅಂದರೆ ಅವನಿಗೆ ತುಂಬ ಇಷ್ಟ, ಗರ್ಲ್ ಅಂದರೆ ಅಷ್ಟೊಂದು ಹೋಗೋದಿಲ್ಲ. ಬಾಯ್ಸ್ ಯಾರೇ ಕರೆದ್ರೂ ಅವ್ರ ಹತ್ರ ಹೋದ್ನಂದರೆ ಬರೋದೇ ಇಲ್ಲ. ನಾವು ಎಷ್ಟು ಟ್ರೈ ಮಾಡ್ತಿರ್ತೀವಿ ಆದರೂ ಕೂಡ ಬರೋದೇ ಇಲ್ಲ ಅವನು. ಇನ್ನು ನಾವು ಕೂಡ ಇನ್ನು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು ಅನ್ನೋಷ್ಟೊತ್ತಿಗೆ ಒಳಗಡೆ ಬಂದು ನೋಡ್ತಾ ಇದ್ದೀನಿ. ಇವರು ಅಷ್ಟು ಮಂದಿ ಸೇರಿಬಿಟ್ರೆ ಮನೆಯೆಲ್ಲ ಫುಲ್ ಧೂಳು ಎಬ್ಬಿಸ್ಬಿಡ್ತಾರೆ. ಅಂದರೆ ಅಷ್ಟು ಗಲಾಟೆ ಮಾಡ್ತಿರ್ತಾರೆ, ಒಳಗಡೆ ಆಟ ಆಡ್ತಿರ್ತಾರೆ. ಬಟ್ಟೆ ಎಲ್ಲ ಮಡ್ಚಿಟ್ಟಿರ್ತೀವಿ, ಅದನ್ನೆಲ್ಲ ಕಿತ್ತಾಕ್ತಾರೆ. ಇಷ್ಟು ಜನ ಸೇರಿಬಿಟ್ರೆ ಅಬ್ಬಾ ಅಬ್ಬಾ, ಅವರಿಗೆ ಹಿಡಿಯೋದಂತೂ ತುಂಬಾ ಕಷ್ಟ. ಇನ್ನು ನಮ್ಮ ತಂಗಿ ಬೈತಿರ್ತಾಳೆ, ಅವರು ಏನು ಮಾಡ್ತಾಯಿದ್ದಾರೆ ಹೋಗಿ ನೋಡ್ಕೊಂಡು ಬಾ, ಅವರು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದ್ಲು. ಇನ್ನು ಅದಾದಮೇಲೆ ನಾವು ಕೂಡ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ, ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಚೇಂಜ್ ಮಾಡ್ಕೊಂಡ್ವಿ. ಇನ್ನು ಸೇಮ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತೇಳ್ಬಿಟ್ಟು ಪಿಂಕ್ ಹಾಕಿದ್ವಿ. ಇದು ಸಾಂಗಿಗೆ ಡ್ಯಾನ್ಸ್ ಮಾಡಬೇಕು ಅಂದರೆ ಎಷ್ಟು ಟೇಕಪ್ ತೊಗೊಂಡಿದ್ದೀವಿ ಅಂತೇಳಿ ನಮಗೆ ಗೊತ್ತು. ನಮ್ಮ ಅತ್ತಿಗೆಗೆ ಸ್ವಲ್ಪ ಈಗ ಅಂದರೆ ಒಂದು ಭಾಳ ದಿನ ಏನಾಗಿಲ್ಲ ಡೆಲಿವರಿ ಆಗಿ, ಒಂದು 8-9 ತಿಂಗಳಾಯ್ತು ಅಷ್ಟೇ. ಅವಳಿಗೆ ಸ್ವಲ್ಪ ಟೊಂಕ ಎಲ್ಲ ಅರಳ್ತಾ ಇರಲಿಲ್ಲ. ನಮ್ಮ ತಂಗಿ ಟೇಕ್ ಆಫ್ ಟೇಕ್ ಆಫ್ ಅಂತ ಇದ್ಲು. ಹಾಗಾಗಿ ಅವಳಿಗೋಸ್ಕರ ಮತ್ತೆ ರಿಟರ್ನ್ ರಿಟರ್ನ್ ಡ್ಯಾನ್ಸ್ ಮಾಡಿದ್ವಿ. ನಗು ಕೂಡ ಅಷ್ಟೇ ಬರ್ತಾಯಿತ್ತು, ಎಷ್ಟು ನಕ್ಕಿದೀವೋ ನಮಗೆ ಗೊತ್ತು. ಯಾಕಂದರೆ ಒಂದೊಂದು ಸ್ಟೆಪ್ ಮಾಡಬೇಕಾದ್ರೂ ತುಂಬಾ ನಾವು ಪ್ರಾಕ್ಟೀಸ್ ಮಾಡಬೇಕು. ಕೆಲವೊಂದಷ್ಟು ಜನ ರೀಲ್ಸ್ ಎಲ್ಲ ಮಾಡಾಕ್ತಾರಲ್ವ, ಅವರು ಮೊದಲೆಲ್ಲ ಪ್ರಾಕ್ಟೀಸ್ ಮಾಡಿಬಿಟ್ಟು ಅದಾದಮೇಲೆ ಸೊ ಅವರು ವಿಡಿಯೋಸ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾರೆ. ಇನ್ನು ನಾವು ಆಗಲ್ಲ, ಇದಕ್ಕೆ ನಾವು ತುಂಬಾ ಟೇಕಪ್ ತಗೊಂಡು ಪ್ರಾಕ್ಟೀಸ್ ಮಾಡಿ ಅದಾದಮೇಲೆ ಒಂದು ರೀಲ್ಸ್ ಅಂತೂ ಮಾಡಿದ್ವಿ. ಆ ರೀಲ್ಸ್ ಎಷ್ಟು ಸಾರಿ ನೋಡಿದ್ದೀವೋ ನಮಗೆ ಗೊತ್ತಿಲ್ಲ, ಯಾಕಂದರೆ ಅದು ಫುಲ್ ಒಂಥರ ಬೇರೆ ಬೇರೆ ಸ್ಟೆಪ್ಪೆಲ್ಲ ಬರ್ತಾಯಿತ್ತು. ಇನ್ನು ಸ್ಟೆಪ್ಪೆಲ್ಲ ಭಾಳ ಕಷ್ಟ ಏನಿರಲಿಲ್ಲ, ಈಸಿನೇ ಇತ್ತು. ಆದರೂ ಕೂಡ ಅದು ಕರೆಕ್ಟ್ ಮೂಮೆಂಟ್ ಆಗ್ತಾ ಇರಲಿಲ್ಲ. ಅಂತೂ ಇಂತೂ ಹೇಗೋ ಒಟ್ಟಿನಲ್ಲಿ ಒಂದೆರಡು ಮೂರು ಸ್ಟೆಪ್ಗಳನ್ನು ಚೇಂಜ್ ಮಾಡ್ಕೊಂಡ್ವಿ. ಚೇಂಜ್ ಮಾಡಿಕೊಂಡು ಫೈನಲಿ ಒಂದು ವಿಡಿಯೋಸನ್ನು ಮಾಡಿದ್ವಿ. ಸೊ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಬೇಕು ಅದನ್ನು ಕೂಡ. ಇನ್ನು ಅದಾದಮೇಲೆ ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಯಾಕಂದರೆ ಡ್ಯಾನ್ಸ್ ಎಲ್ಲ ಮಾಡಿದ್ವಿ ಅಲ್ವಾ, ಹಾಗಾಗಿ ಇದು ನೈಟಿಂದು ಬ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಮ್ಮಣ್ಣ ಬಂದಮೇಲೆ ರಾಣಿ ನೋಡಿ ಹೆಂಗೆ ಮಾಡ್ತಾಳೆ ಅಂತೇಳ್ಬಿಟ್ಟು, ಯಾರಾದರೂ ಬಂದರೆ ಮನೆಗೆ ಬಿಡೋದೇ ಇಲ್ಲ ಅವಳು. ಇನ್ನು ನಮ್ಮಣ್ಣ ಬಂದಂದರೆ ಅವನ ಜೊತೆ ಫುಲ್ ಅಟ್ಯಾಚ್ಮೆಂಟು. ಸೊ ಅವನನ್ನು ಹಿಡಿಯೋದಕ್ಕೆ ಅವಳು ಫುಲ್ ಹೆಂಗೆ ಸರ್ಕಸ್ ಮಾಡ್ತಾಯಿದ್ದಾಳೆ ನೋಡಿ. ಈ ಥರ ಬಾಂಡಿಂಗ್ ಇರೋದು ಅವ್ರ ಮಧ್ಯೆ. ಇನ್ನು ಅವನು ಕಾಣದೇ ಇದ್ದೆ ಅಂದರೆ ಫುಲ್ ಹುಡ್ಕಾಡ್ಬಿಡ್ತಾಳೆ ಎಲ್ಲಿ ಬೇಕಲ್ಲಿ. ಇನ್ನು ಅವನು ಬರುವಾಗ ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಇನ್ನೂ ಹೊರಗಡೆನೇ ಇರ್ತಾನೆ, ಗಾಡಿ ಸೌಂಡ್ ಕೇಳಿಬಿಟ್ಟೇ ಇಲ್ಲಿಂದನೇ ಓಡೋಗ್ಬಿಡ್ತಾಳೆ ಅವಳು. ಅಷ್ಟು ಚೂಟಿ ಆಗಿಬಿಟ್ಟಿದ್ದಾಳೆ ಹೀಗೆ. ಇನ್ನು ಅವನು ಕೂಡ ಹೊರಗಡೆ ಕೆಲಸ ಮಾಡಿಬಂದು ತುಂಬ ಸುಸ್ತಾಗ್ಬಿಟ್ಟಿರ್ತಾನಲ್ವ, ಇವಳ ಜೊತೆ ಸೇರಿ ಒಂದೆರಡು ಆಟನ ಆಡ್ತಾನೆ. ಅವಳು ಕೂಡ ಆಡಿಸ್ತಾಳೆ, ಇವನು ಆಡಿಸ್ತಾನೋ ಅವಳು ಆಡ್ತಾಳೋ ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಿ ಇಬ್ಬರು ಚೆನ್ನಾಗಿ ಆಡ್ತಾರೆ. ಲಾಸ್ಟಿಗೆ ತುಂಬ ಚೆನ್ನಾಗಿ ಆಟ ಆಡಿದ್ಮೇಲೆ ಸುಸ್ತಾಗ್ಬಿಟ್ಟಿರ್ತಾಳಲ್ವ, ಅವಾಗ ಊಟ ಮುಗಿಸ್ಕೊಂಡು ಮಲ್ಕೊಂಡ್ಬಿಡ್ತಾಳೆ. ಇನ್ನು ಅವನು ಕೂಡ ಹೇಳ್ತಾ ಇದ್ದ, ನಾನು ಹೋಗಿ ಬಚ್ಚಿಟ್ಕೋತೀನಿ ನೋಡೋಣ ಹ್ಯಾಂಗೆ ಮಾಡ್ತಾಳೆ ನೋಡಿ ಇವಳು, ಹುಡ್ಕಾಡ್ತಾಳೋ ಇಲ್ವೋ ಅಂಥೇಳಿ ನೋಡು ಅಂತ ಹೇಳಿದ. ನಾನು ಕೂಡ ನೋಡ್ತಾ ಇದ್ದೆ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಮನೆಗೆ ಇವಳು ಒಂಥರ ಏನು ಫುಲ್ ಫ್ಯಾಮ್ಲಿಯಲ್ಲಿ ಇವಳು ಒಂದು ಥರ ನಾವು ಟ್ರೀಟ್ ಮಾಡ್ತೀವಿ. ಯಾಕಂದರೆ ಏನೇ ಇದ್ರೂ ಕೂಡ ಅವಳು ಹೊರಗಡೆ ಯಾರಾದರೂ ಬಂದರೆ ಒಳಗಡೆ ಬಿಡೋದಿಲ್ಲ. ಸೊ ಹೊರಗಡೆ ಏನಾದರೂ ಒಂದು ನಾಯಿ ಮರಿ ಬಂದರೂ ಕೂಡ ಅವಳು ಬಿಡೋದಿಲ್ಲ, ಫುಲ್ ಶಾರ್ಪ್ ಇದ್ದಾಳೆ. ನಮ್ಮಣ್ಣ ಯಾವುದಾದ್ರೂ ಒಂದು ವಸ್ತುನ ಒಂದು ಕಡೆ ಇಟ್ಟರೆ ಅದನ್ನು ಹೋಗಿ ತೊಗೊಂಡು ಬಂದು ಅವನಿಗೆ ಕೊಡ್ತಾಳೆ. ಫುಲ್ ಅಂದರೆ ಹೇಳ್ಬೋದು ನಾಯಿ ಮರಿಗಳಿಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಎಷ್ಟು ನಿಯತ್ತಿರುತ್ತಲ್ವ ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ನಾವು ಕೂಡ ಊಟ ಮುಗಿಸ್ಕೊಂಡ್ವಿ. ಆ ಊಟ ಮುಗಿಸ್ಕೊಂಡು ಇನ್ನೇನು ಮಲ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ಇವಳ್ದು ಆಟ ತುಂಬ ಜಾಸ್ತಿನೇ ಆಗಿಬಿಟ್ಟಿತ್ತು. ನಮ್ಮ ಶ್ರೀನುಗಂತೂ ಅವಳು ಈ ಥರ ಓಡಾಡ್ತಿದ್ರೆ ತುಂಬಾ ಕಷ್ಟ. ಅದರಲ್ಲೂ ನೋಡಿ ಅವನು ಬಚ್ಚಿಟ್ಕೊಂಡಿದ್ದಾನೆ, ಅವಳು ಹೆಂಗೆ ಹುಡುಕಾಡ್ತಾಳೆ ನೋಡಿ ಅವನಿಗೆ, ಎಲ್ಲ ಕಡೆ ಹೋಗ್ಬಿಡ್ತಾಳೆ. ಫೈನಲಿ ಹಿಡ್ದೇ ಬಿಡ್ತಾಳೆ, ಅವನು ಎಲ್ಲಿ ಹೋದ್ರೂ ಕೂಡ ಬಿಡೋದೇ ಇಲ್ಲ.
ಇನ್ನು ಅವನಿಗೂ ಕೂಡ ಅವಳಂದರೆ ತುಂಬಾ ಇಷ್ಟ. ಬರುವಾಗ ಏನಾದರೂ ಅವಳಿಗೆ ಇಷ್ಟ ಆಗಿರುವಂಥದ್ದು ಫ್ರೂಟ್ಸ್ ಎಲ್ಲ ಹಾಕ್ತಾರೆ ಇವಳಿಗೆ, ಫ್ರೂಟ್ಸ್ ಎಲ್ಲ ತೊಗೊಂಡು ಬರ್ತಾನೆ. ಹಾಗಾಗಿ ಅವಳು ಅವನು ಬರೋದನ್ನೇ ಕಾಯ್ತಾ ಇರ್ತಾಳೆ.
ಹೋದ್ರೆ ಹೋದ್ರೆ ವಾರ ಒಂದೇ ಎರಡೇ
<laughs>
ಇಲ್ಲಿ ಮನ್ಯಾಗ ಮಾಡೋದು ಮತ್ತೆ ಅಲ್ಲಿ ಹೋಗೋದು ಬಿಸಿಲಿಗೆ ಮತ್ತೆ ಹೊಲಕ್ಕೆ ಒಲ್ಲದು ತಿರ್ಗಾಡಕ.
ಏನು
ಮನ್ಯಾಗಿಲ್ಲ, ಹೊಲ್ದಾಗ ಕಟ್ಟಿವಿ ಹೊಲಕ್ಕೆ.
ಸಾಕು ಸಾಕು.
ಚಲೋ ಅದ ಆಕಳು.
ಬಾ.
ಏನಿಲ್ಲ, ವ್ಯಾಪಾರ. ನೋಡಿ, ತಗೋತಾರಲ್ಲ ಮಲ್ಲಮ್ಮ ಹಾಲರ ಒಂದು ತಗೋತಾರ. ಅಂಜಿಕೆ ಬರಲ್ಲ, ಇದು ಭಾಳ ಚಲೋ ಅದ.
ಬಗಲಾಗ ಬಂದು ಹೆಳಕಿ ಹೆಳಕಿಲ್ಲ ಆಗ್ತೋಡ, ಹೆಳಕಿಲ್ಲ ಆಗ್ತೋಡ.
ಚಲೋ ಅಂತ ಪೈಸೆ ಕೊಡಲ್ಲ ಕಾಲು ಒಟ್ಟು.
ಒಳ್ಳೆದು.
ಬಾ ರಣೆ, ಬಾ ಬಾ.
ಓಕೆ ಗಾಯ್ಸ್, ಇವತ್ತಿನ ಬ್ಲಾಗು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯಾದಂತಹ ಇನ್ನೊಂದು ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.